ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಅಧ್ಯಾಯ 247. ಶಾರ್ವರಿ ತನ್ನ ಗಂಡನನ್ನು ಒಲಿಸ್ಕೊಳ್ಳೋಕೆ ಏನಾದರೂ ಮಾಡಬೇಕು ಅಂತ ಅಂದ್ಕೊಳ್ಳೋವಾಗ ಅಲ್ಲಿಗೆ ಬಂದ ಚಾರ್ವಿ ಅವರು, ಶಾರ್ವರಿ, ಇನ್ಮುಂದೆ ನೀನೇ ನನ್ನ ಮಗನ ಬೇಕು ಬೇಡಗಳನ್ನು ನೋಡ್ಕೋಬೇಕು ಕಣಮ್ಮ. ಅದು ಅಲ್ಲದೆ ಅವನು ಸ್ನಾನಕ್ಕೆ ಹೋದಾಗ ಅವನ ಬಟ್ಟೆಯನ್ನು ನೀನೇ ತೆಗೆದಿಡು ಅಂತ ಹೇಳಿ ಕಳಿಸಿದ್ರಿಂದ ಶಾರ್ವರಿಗೆ ಒಂದು ಕಡೆ ಖುಷಿಯಾದರೆ ಮತ್ತೊಂದು ಕಡೆ ಅಳುಕು ಉಂಟಾಗಿತ್ತು, ಎಲ್ಲಿ ಶರ್ವ ಅವರು ಏನಾದರೂ ಅಂತಾರೋ ಅಂತ. ರೂಮಿಗೆ ಬಂದೋಳು ಶರ್ವನ ಕ್ಲಾಸೆಟ್ ಓಪನ್ ಮಾಡಿದೋಳು ಗ್ರೇ ಬಣ್ಣದ ಪ್ಯಾಂಟಿಗೆ ಕಪ್ಪು ಬಣ್ಣದ ಶರ್ಟ್ನ ಮ್ಯಾಚ್ ಮಾಡಿ ಅದಕ್ಕೇನೆ ಗ್ರೇ ಬಣ್ಣದ ಸೂಟನ್ನು ಇಟ್ಟೋಳು ಶರ್ವನ ಲ್ಯಾಪ್ಟಾಪ್, ಕರ್ಚೀಫ್, ವಾಚ್, ಪರ್ಸ್ ಎಲ್ಲವನ್ನ ಬೆಡ್ ಮೇಲೆ ಕೈಗೆ ಸಿಗೋ ಹಾಗೆ ಇಟ್ಟು ಕೆಳಗಡೆ ಬಂದು ತನ್ನ ಅತ್ತೆಗೆ ತಿಂಡಿ ಮಾಡುವಲ್ಲಿ ಸಹಾಯ ಮಾಡುತ್ತಾ ನಿಂತಳು. ಮುಂದೆ ಶರ್ವ ಸ್ನಾನ ಮುಗಿಸ್ಕೊಂಡು ಹೊರಗಡೆ ಬಂದೋನು ತಲೆ ಒರೆಸ್ಕೊಂಡು ಬೆಡ್ ಕಡೆ ನೋಡ್ದ. ಅವನ ಬಟ್ಟೆ ಎಲ್ಲವನ್ನ ಜೋಡಿಸಿ ಇಟ್ಟಿದ್ದನ್ನು ಕಂಡು ಒಂದು ಕಡೆ ಕೋಪ ಬಂದರೆ ಮತ್ತೊಂದು ಕಡೆ ಇದೆಲ್ಲ ನನ್ನನ್ನು ಮರಳು ಮಾಡೋಕೆ ಅಂತ ಅಂದ್ಕೊಂಡು ಶಾರ್ವರಿ ಇಟ್ಟಿದ್ದ ಬಟ್ಟೆಯನ್ನು ಮುಟ್ಟದೆ ಬೇರೆ ಬಟ್ಟೆಯನ್ನು ಹಾಕ್ಕೊಂಡು ಕೆಳಗಡೆ ಬಂದ ಶರ್ವ. ಅಮ್ಮ ತಿಂಡಿ ಅಂತ ಕರೆದಾಗ ಎಲ್ಲರೂ ಅವನ ಧ್ವನಿಗೆ ತಿಂಡಿಗೆ ಬಂದು ಕೂತ್ಕೊಂಡ್ರು. ಶಾರ್ವರಿ ಕೂಡ ಇವತ್ತಿಂದ ಆಸ್ಪತ್ರೆಗೆ ಹೋಗಬೇಕು ಅಂತ ತಿಂಡಿಗೆ ಕೂರೋಕೆ ಅಂತ ಬಂದ್ಲು. ಆದರೆ ಅಲ್ಲಿ ಶರ್ವ ಮುಖವನ್ನು ಕೆಂಪಗೆ ಮಾಡಿ ಶಾರ್ವರಿ ಕಡೆ ಕೆಂಗಣ್ಣು ಮಾಡುತ್ತಾ ನೋಡ್ದ. ಆದರೆ ಅದನ್ನು ಯಾರೂ ಕೂಡ ಗಮನಿಸಲಿಲ್ಲ. ಶರ್ವ ಬೇರೆ ಬಟ್ಟೆ ಹಾಕಿದ್ದನ್ನು ನೋಡಿ ಮನಸ್ಸಿಗೆ ಅದೇಕೋ ಬೇಸರ ಆಯಿತು ಶಾರ್ವರಿಗೆ. ಅಲ್ಲಿಗೆ ಬಂದ ಚಾರ್ವಿ ಅವರು, ನೀನು ತಿಂಡಿಗೆ ಕೂರಮ್ಮ ಶಾರ್ವರಿ ಅಂದರು. ಅತೆ, ನಾನು ರೆಡಿಯಾಗಿ ಬರ್ತೀನಿ, ನಂತರ ತಿಂಡಿ ಮಾಡ್ತೀನಿ ಅಂತ ಹೇಳ್ದೋಳು ಅಲ್ಲಿ ನಿಲ್ಲದೆ ರೂಮಿಗೆ ಹೋದ್ಲು. ಅದ್ಯಾಕೋ ಅವಳಿಗೆ ಬೇಡ ಬೇಡ ಅಂದರೂ ಕಣ್ಣಿಂದ ನೀರು ಜಾರಿತ್ತು. ನಾನು ಇಟ್ಟಿರೋ ಬಟ್ಟೆ ಕೂಡ ಹಾಕೋದಷ್ಟು ಕೋಪ ನನ್ನ ಮೇಲೆ ಅಂತ ಅಂದ್ಕೊಂಡು ಕೈಗೆ ಸಿಕ್ಕ ಬಟ್ಟೆನ ಹಾಕ್ಕೊಂಡು ರೆಡಿಯಾದ್ಲು. ಆದರೆ ಕೆಳಗಡೆ ಇಷ್ಟು ಬೇಗ ಹೋಗೋಕೆ ಅವಳ ಮನಸ್ಸು ಹಿಂಜರಿತು. ಶರ್ವ ಅವರು ಆಫೀಸಿಗೆ ಹೋಗಲಿ, ನಂತರ ಹೋದರೆ ಆಯಿತು ಅಂತ ರೂಮಲ್ಲೇ ತನ್ನ ಬ್ಯಾಗಲ್ಲಿ ಎಲ್ಲವನ್ನ ಇಟ್ಕೊಂಡಿದ್ದೀನ ಅಂತ ಚೆಕ್ ಮಾಡೋವಾಗಲೇ ಶರ್ವ ತಿಂಡಿ ಮುಗಿಸಿ ರೂಮಿಗೆ ಬಂದ. ಇನ್ನೇನು ಶಾರ್ವರಿ ಅಲ್ಲಿಂದ ಹೋಗಬೇಕು ಅನ್ನೋ ಅಷ್ಟರಲ್ಲಿ ಅವಳನ್ನು ತಡೆದ ಶರ್ವ, ಈ ರೀತಿ ನನ್ನ ವಸ್ತುಗಳನ್ನು ಮುಟ್ಟೋದು ನನಗೆ ಇಷ್ಟ ಆಗೋದಿಲ್ಲ, ಅದರಲ್ಲೂ ನನ್ನನ್ನು ಇಂಪ್ರೆಸ್ ಮಾಡೋಕೆ ನೀನು ಮಾಡೋ ಟ್ರಿಕ್ಸ್ ಎಲ್ಲ ಚೀಪ್, ಇದಕ್ಕೆಲ್ಲ ನಾನು ಮರಳಾಗೋನಲ್ಲ, ನಿನ್ನ ಕೆಲಸ ಎಷ್ಟಿದೆಯೋ ಅಷ್ಟನ್ನು ಮಾತ್ರ ನೋಡಿಕೊಂಡ್ರೆ ಸಾಕು ಅಂತ ಅಂದೋನು ತನ್ನ ಲ್ಯಾಪ್ಟಾಪ್ ಬ್ಯಾಗ್ ತಗೊಂಡು ಹೊರಟ.
ಶರ್ವ ಹೋದತ್ತಾನೆ ನೋಡ್ತಾ ಇದ್ದ ಶಾರ್ವರಿಗೆ ಮನಸ್ಸು ನೊಂದಿತು. ಕಣ್ಣೀರು ಜಾರಿ ಕೆನ್ನೆ ಮೇಲೆ ಹರಿತು. ಇದೆಲ್ಲ ನಾನು ಬೇಕು ಅಂತ ಮಾಡಿಲ್ಲ ಶರ್ವ ಅವರೇ, ಆದರೆ ಅತ್ತೆ ಹೇಳಿದ್ದಕ್ಕೆ ಮಾಡಿದ್ದು ಅಂತ ಹೇಳೋಕ್ಕೆ ನನಗೆ ಮನಸ್ಸು ಬರ್ತಾ ಇಲ್ಲ. ಅತ್ತೆ ಹೇಳಿದ್ದಾದರೂ ನಾನು ಇದನ್ನೆಲ್ಲ ಮನಸ್ಸು ಪೂರ್ತಿಯಾಗಿ ಮಾಡಿದ್ದು. ನಿಮಗೆ ಇಷ್ಟ ಇಲ್ಲದೇ ಇದ್ದರೆ ಓಕೆ, ಮಾಡೋದಿಲ್ಲ. ಆದರೆ ನಿಮಗೆ ಯಾಕೆ ಮದುವೆ ಅಂದರೆ ಇಂತಹ ಅಭಿಪ್ರಾಯ ಅಂತ ನಾನು ತಿಳ್ಕೊತೀನಿ ಅಂತ ತನ್ನ ಬ್ಯಾಗನ್ನು ತಗೊಂಡು ಸೇರಿದಷ್ಟು ತಿಂಡಿ ತಿಂದೋಳು ಎಲ್ಲರಿಗೂ ಹೇಳಿ ಆಸ್ಪತ್ರೆ ಕಡೆಗೆ ಹೊರಟ್ಲು. ಸಾನ್ವಿ ಆಫೀಸಿಗೆ ಬಂದು ತನ್ನ ಕೆಲಸ ಮಾಡುತ್ತಾ ಇದ್ಲು. ಹಿಂದಿನ ದಿನ ಸಂಪತ್ ಹೇಳ್ಕೊಟ್ಟಂತೆ ಅವನ ಶೆಡ್ಯೂಲ್ ಮಾಡೋದು, ಸಂಪತ್ ಬರೋ ಮೊದಲು ಅವನ ಟೀಮ್ನವರು ಬಂದು ಸಾನ್ವಿಯನ್ನು ಮಾತಾಡಿಸಿ ಅವರವರ ಕೆಲಸವನ್ನು ಮಾಡ್ತಾಯಿದ್ರು. ಸ್ವಲ್ಪ ಸಮಯದ ನಂತರ ಬಂದ ಸಂಪತ್ನನ್ನು ಕಂಡು ಗುಡ್ ಮಾರ್ನಿಂಗ್ ಸರ್ ಅಂತ ವಿಶ್ ಮಾಡಿ ಅವನ ಶೆಡ್ಯೂಲನ್ನು ವಿವರಿಸಿದ್ಲು. ಓಕೆ ಸಾನ್ವಿ, ಈ ಫೈಲ್ನ ಚೆಕ್ ಮಾಡಿ, ತುಂಬ ಮಿಸ್ಟೇಕ್ಸ್ ಇದೆ, ಅದನ್ನು ಹುಡುಕಿ ಎಲ್ಲ ಸರಿ ಮಾಡಿ ನನಗೆ ಕೊಡಿ ಅಂತ ಕೊಟ್ಟ. ಓಕೆ ಸರ್ ಅಂತ ಸಾನ್ವಿ ಕೂಡ ಅವನು ಕೊಟ್ಟ ಫೈಲ್ಸ್ಗಳನ್ನು ತಗೊಂಡು ಅವಳಿಗೆ ಕೊಟ್ಟಿದ್ದ ಕ್ಯಾಬಿನ್ಗೆ ಹೋಗಿ ಕೂತ್ಕೊಂಡ್ಳು. ಫೈಲ್ಸ್ ತೆರೆದು ನೋಡುತ್ತಾ ಎಲ್ಲವನ್ನ ಸರಿಯಾಗಿ ಚೆಕ್ ಮಾಡ್ತಾಯಿದ್ಲು. ಸುಮಾರು ಫೈಲ್ಸ್ ಇದ್ದಿದ್ದರಿಂದ ಊಟವನ್ನು ಮರೆತು ಕೆಲಸ ಮಾಡ್ತಾಯಿದ್ಲು. ಅವಳ ಟೀಮಿನ ಒಬ್ಬಳು ಬಂದು ಕರೆದಾಗಲೇ ಹೊಟ್ಟೆ ತನ್ನಿರುವನ್ನು ತೋರಿಸಿದ್ದು. ಓಹ್, ಇಷ್ಟು ಬೇಗ ಮಧ್ಯಾಹ್ನ ಆಯಿತಾ ಅಂತ ಅಂದ್ಕೊಂಡು ಬಂದೆ ಅಂದವಳು ತನ್ನ ಬಾಕ್ಸ್ ತಗೊಂಡು ಕ್ಯಾಂಟೀನ್ ಕಡೆಗೆ ಹೆಜ್ಜೆ ಹಾಕಿದ್ಲು. ಕೆಲಸಕ್ಕೆ ಸೇರಿ ಮೂರನೇ ದಿನ ಆಗಿದ್ರಿಂದ ಇನ್ನೂ ಯಾರೂ ಕೂಡ ಅಷ್ಟಾಗಿ ಪರಿಚಯ ಆಗಿರಲಿಲ್ಲ ಸಾನ್ವಿಗೆ. ಇವತ್ತು ಎಲ್ಲರೂ ಒಟ್ಟಾಗಿ ಕೂತು ಮಾತನಾಡುತ್ತಾ ಊಟ ಮಾಡುವಾಗ ಅವರವರ ಪರಿಚಯವನ್ನು ಮಾಡಿಕೊಂಡ್ರು. ಎಲ್ಲರಿಗೂ ನಗುತ್ತಲೇ ಮಾತನಾಡಿಸ್ತಾ ತನ್ನ ಬಾಕ್ಸಲ್ಲಿ ತಂದಿದ್ದ ಊಟವನ್ನು ಎಲ್ಲರಿಗೂ ಹಂಚಿ ಅವಳು ಊಟ ಮಾಡುತ್ತಾ ಇದ್ಲು. ಆದರೆ ಇದನ್ನೆಲ್ಲ ಸಂಪತ್ ತನ್ನ ಕ್ಯಾಬಿನಲ್ಲಿ ಕೂತು ನೋಡ್ತಾ ಇದ್ದ ಕ್ಯಾಮ್ರಾ ಮೂಲಕ. ಇವಳನ್ನು ಹೇಗೆ ನನ್ನ ಪ್ರೀತಿಲಿ ಬೀಳಿಸ್ಕೊಳ್ಳಿ? ದೇವರೇ, ಒಂದು ಐಡಿಯಾ ಕೊಡಪ್ಪ. ನಿನ್ನ ದುರಹಂಕಾರ ಅಹಂ ಬದಿಗಿಟ್ಟು ಅವಳ ಮುಂದೆ ಶರಣಾಗು, ಪ್ರೀತಿಯಲ್ಲಿ ಸೋತು ಗೆಲ್ಲಬೇಕು ಅಂದಿತ್ತು ಅವನ ಮನಸ್ಸು. ಯೋಚಿಸಬೇಕಾದ ವಿಷಯನೇ. ಹಾಗಾದರೆ ಆಪರೇಷನ್ ಸಾನ್ವಿಗೆ ಬೇಕಾದ ತಯಾರಿ ಮಾಡಿಕೊಳ್ಳೋದೆ ಅಂತ ತನ್ನಲ್ಲೇ ಯೋಜನೆಯೊಂದನ್ನು ಹಾಕ್ಕೊಂಡ. ಲಚ್ಚಿ ಮತ್ತು ರಮಣ್ ಇಬ್ಬರೂ ಹೋಟೆಲ್ನಲ್ಲಿ ಊಟಕ್ಕೆ ಕೂತಿದ್ರು. ಲಚ್ಚಿ, ಇನ್ನು ಒಂದು ವಾರದಲ್ಲಿ ನನ್ನ ಆಸ್ಪತ್ರೆಯ ಇನಾಗ್ರೇಷನ್ ಇದೆ, ಅದಕ್ಕೆ ನನ್ನ ಕಡೆಯಿಂದ ನಿನಗೆ ಈ ಸಣ್ಣ ಉಡುಗೊರೆ, ಪ್ಲೀಸ್ ಬೇಡ ಅನ್ಬೇಡ, ನೀನು ಇದನ್ನೇ ಹಾಕ್ಕೊಂಡು ಆಸ್ಪತ್ರೆಯ ಓಪನಿಂಗಿಗೆ ಬರಬೇಕು ಅಂತ ಹೇಳ್ದ ರಮಣ್. ರಮಣ್, ನಿಮಗೂ ಗೊತ್ತು ತಾನೇ ನಾನು ಗಿಫ್ಟ್ಗಳನ್ನೆಲ್ಲ ತಗೊಳ್ಳೋದಿಲ್ಲ ಅಂತ. ಹಾಗಾದರೆ ಆಸ್ಪತ್ರೆ ಓಪನಿಂಗ್ ದಿನ ನೀನು ಕೂಡ ನನಗೆ ಯಾವ ಗಿಫ್ಟ್ ಕೂಡ ಕೊಡೋ ಹಾಗಿಲ್ಲ ಅಂತಂದಾಗ ಲಚ್ಚಿ ಬಾಯಿ ಮುಚ್ಕೊಂಡು ಅವನು ಕೊಟ್ಟ ಉಡುಗೊರೆಯನ್ನು ತಗೊಂಡ್ಲು.
ಸಣ್ಣಗೆ ನಕ್ಕ ರಮಣ್, ಇದೆಲ್ಲ ಮುಗಿದ ನಂತರ ನನ್ನ ಪ್ರೀತಿಯನ್ನು ನಿನ್ನ ಬಳಿ ಹೇಳ್ಕೊತೀನಿ ಲಚ್ಚಿ ಅಂತ ಅಂದ್ಕೊಂಡ. ಇಬ್ಬರು ಊಟ ಮುಗಿಸಿ ಅಲ್ಲಿಂದ ಹೊರಟ್ರೆ ಲಚ್ಚಿಗೆ ಅದ್ಯಾಕೋ ಬೇಸರ. ಇಷ್ಟೆಲ್ಲ ಹಚ್ಕೊಂಡು ನನ್ನ ವೃತ್ತಿಯನ್ನು ನೋಡಿ ನನ್ನ ಪ್ರೀತಿಯನ್ನು ನಿರಾಕರಿಸಿದ್ರೆ ಬೇಡವೇ ಬೇಡ, ನನ್ನ ಪ್ರೀತಿ ನನ್ನ ಮನಸ್ಸಲ್ಲೇ ಇರಲಿ ಅಂತ ಅಂದ್ಕೊಂಡು ಮನೆಗೆ ಹೊರಟ್ಲು ಲಚ್ಚಿ. ಸಂಜೆ ಸಿರಿ ಮತ್ತು ಸೃಜನ್ ಇಬ್ಬರು ಒಟ್ಟಿಗೆ ಮನೆಗೆ ಬಂದಾಗ ಸನ್ನಿಧಿ ಇಬ್ಬರಿಗೂ ಕಾಫಿ ಕೊಟ್ಟರು. ಅದನ್ನು ಪಡ್ಕೊಂಡು ಇಬ್ಬರು ಕಾಫಿ ಕುಡಿದು ರೂಮಿಗೆ ಹೋದರು. ಸಿರಿ ಮೊದಲಿಗೆ ಫ್ರೆಶ್ ಅಪ್ ಆಗಿ ಬಂದವಳು ಬಾಲ್ಕನಿಯಲ್ಲಿ ನಿಂತು ಹೊರಗಿನ ದೃಶ್ಯವನ್ನು ನೋಡ್ತಾ ಇದ್ಲು. ಸೃಜನ್ ಫ್ರೆಶ್ ಅಪ್ ಆಗಿ ಬಂದೋನು ಸಿರಿ ಬಾಲ್ಕನಿಯಲ್ಲಿ ಇದ್ದಿದ್ದನ್ನು ಕಂಡು, ಏನಾಯಿತು ಮಿಸಸ್ ಸೃಜನ್ ಅಂತ ಅವಳ ಕೊರಳಿಗೆ ಮುತ್ತಿಟ್ಟ. ಇತ್ತೀಚೆಗೆ ಅವರಿಬ್ಬರು ಯಾವುದೇ ವಿಷಯವನ್ನೇ ಆದರೂ ಮುಕ್ತವಾಗಿ ಮಾತಾಡ್ತಾ ಇದ್ರು. ಹಾಗೆ ಮುತ್ತಿನ ವಿನಿಮಯಗಳು ಜೋರಾಗೇ ಇದ್ವು. ಸಣ್ಣಗೆ ನಕ್ಕ ಸಿರಿ, ಹೊರಗಿನ ದೃಶ್ಯ ನೋಡ್ತಾ ಇದ್ದೆ ಸುಜಿ, ತಂಪಾದ ಗಾಳಿಗೆ ಮೈಯೊಡ್ಡಿದ್ರೆ ಅದೆಷ್ಟೋ ಹಿತ ಅಲ್ವಾ ಅಂತ ಹೇಳಿದ್ಲು. ಹೌದು ಮುದ್ದು, ಅದೆಷ್ಟು ಹಿತ ಅಂದರೆ ನೀನು ನನ್ನ ಪಕ್ಕ ಇದ್ದರೆ ಬೇರೇನು ಹಿತ ಅಂತ ಅನಿಸೋದೇ ಇಲ್ಲ ಅಂತ ಅವಳ ಕಿವಿ ಮೆದುವಿಗೆ ಮುತ್ತಿಟ್ಟ. ಸುಜಿ ಸ್ಟಾಪ್ ಅಂತ ನಗ್ತಿದ್ಲು. ನಿನ್ನನ್ನು ನೋಡಿದ್ರೆ ಮುದ್ದಿಸದೆ ಇರೋಕೆ ಆಗೋದಿಲ್ಲ ಸಿರಿ ಅಂತ ಹೇಳಿದಾಗ ಅವನ ಕಡೆ ತಿರುಗಿ, ಆದಷ್ಟು ಬೇಗ ನಿನ್ನ ಆಸೆ ನೆರವೇರುತ್ತೆ ಸುಜಿ ಅಂದಾಗ ಕಣ್ಣಲ್ಲೇ ಹೌದಾ ಅಂತ ಕೇಳ್ದ ಸೃಜನ್. ಹೌದು ಅನ್ನುವಂತೆ ಸಿರಿ ಕೂಡ ನಾಚಿ ತಲೆ ಆಡಿಸಿದ್ಲು. ಆ ದಿನ ಸಂಪತ್ ಸಾನ್ವಿಯನ್ನು ಹೆಚ್ಚು ಮಾತಾಡಿಸದೆ ತನ್ನ ಕೆಲಸವನ್ನು ಮುಗಿಸಿ ಸಂಜೆ ಸಮಯಕ್ಕೆ ಅವಳ ಬಳಿ ರಿಪೋರ್ಟ್ ಪಡ್ಕೊಂಡು ಮನೆಯ ಕಡೆಗೆ ಹೋದ. ಶರ್ವ ಆಫೀಸಿಂದ ಮನೆಗೆ ಬಂದೋನು ಫ್ರೆಶ್ ಅಪ್ ಆಗಿ ತನ್ನ ಅಮ್ಮ ಕೊಟ್ಟ ಕಾಫಿಯನ್ನು ಕುಡಿದು ಕೂತಿದ್ದ. ಅಷ್ಟರಲ್ಲಿ ಚಾರ್ವಿಯವರ ಫೋನ್ ರಿಂಗ್ ಆಯಿತು. ಕಾಲ್ ರಿಸೀವ್ ಮಾಡಿದವರು, ಹೇಳು ಶಾರ್ವರಿ ಅಂತಂದರು. ಅವಳು ಏನು ಮಾತಾಡಿದ್ಲು ಸ್ವಲ್ಪ ಹೊತ್ತಿನ ನಂತರ, ಆಯ್ತಮ್ಮ ಹುಷಾರು, ತುಂಬ ತಡ ಆದರೆ ನನ್ನ ಮಗನಿಗೆ ಕಾಲ್ ಮಾಡು ಅಂತ ಹೇಳಿ ಕಾಲ್ ಕಟ್ ಮಾಡಿದ್ರು ಚಾರ್ವಿ. ಏನಾಯ್ತಮ್ಮ ಅಂತ ಕೇಳ್ದ ಶರ್ವ. ಶಾರ್ವರಿ ಬೇರೆ ಡಾಕ್ಟರ್ಗೆ ಅಸಿಸ್ಟ್ ಮಾಡೋಕೆ ಇದೆಯಂತೆ ಕಣೋ, ಡೆಲಿವರಿ ಕೇಸಿದೆ, ಬರೋದು ತಡ ಆಗುತ್ತೆ ಅಂತ ಹೇಳಿದ್ಲು ಅಂತ ಹೇಳಿದ್ರು ಚಾರ್ವಿ. ಓಹ್ ಓಕೆ ಅಂತ ಅಂದೋನು ತನ್ನ ರೂಮಿಗೆ ಬಂದು ಆಫೀಸಿನ ಕೆಲಸ ಮಾಡುತ್ತಾ ಕೂತಿದ್ದ. ಅಷ್ಟರಲ್ಲಿ ಅವನ ಕ್ರೈಮ್ ಪಾರ್ಟ್ನರ್ ಕಾಲ್ ಮಾಡ್ದ. ಕಾಲ್ ರಿಸೀವ್ ಮಾಡಿದ ಶರ್ವ, ಹೇಳಪ್ಪ ಸಂಪತ್, ಈಗ ನಾನು ನೆನಪಾಯ್ತಾ? ಹೇಗೆ ನನ್ನ ತಂಗಿ ಕೆಲಸ ಮಾಡ್ತಾಳ ನಿನ್ನ ಆಫೀಸಲ್ಲಿ ಅಂತ ಕೇಳ್ದ. ಲೋ ಸ್ವಲ್ಪ ಸಮಾಧಾನ, ಈಗ ಅದೆಲ್ಲ ಬಿಡು, ಕೆಲಸ ನಾನೇ ನಿಧಾನವಾಗಿ ಕಲಿಸ್ತೀನಿ. ಈಗ ನಾನು ಅವಳ ಹತ್ರ ನನ್ನ ಪ್ರೀತಿನ ಹೇಳ್ಕೋಬೇಕು ಅಂದರೆ ಏನು ಮಾಡಬೇಕು ಹೇಳು ಅಂತಂದಾಗ ಶರ್ವ ಸ್ವಲ್ಪ ಹೊತ್ತು ಯೋಚಿಸಿ ಅದೇನನ್ನೋ ಹೇಳ್ದ.
ಇದೆಲ್ಲ ನಿಜವಾಗ್ಲೂ ಕ್ಲಿಕ್ ಆಗುತ್ತಾ ಶರು? ಕೇಳ್ದ ಸಂಪತ್. ನನಗೆ ತಿಳಿದಿರೋ ಮಟ್ಟಿಗೆ ನನ್ನ ತಂಗಿಗೆ ಹೀಗೆ ಮಾಡಿದ್ರೇನೆ ಆದಷ್ಟು ಬೇಗ ನಿನ್ನ ಪ್ರೀತಿಯಲ್ಲಿ ಬೀಳ್ತಾಳೆ ಅಂದಾಗ, ಓಹೋ ಏನು ಶಾರ್ವರಿಯವರ ಪ್ರೀತಿಲಿ ಮುಳುಗಿ ಹೇಳ್ತಾ ಇದ್ದೀಯೋ ಹೇಗೆ ಅಂತ ರೇಗಿಸಿದಾಗ ಸಂಪತ್, ನಾಳೆ ಆಫೀಸ್ ಬಿಟ್ಟ ಮೇಲೆ ನಮ್ಮ ಅಡ್ಡದಲ್ಲಿ ಮೀಟ್ ಮಾಡೋ, ಮಾತಾಡಬೇಕು ಅಂದಾಗ ಶರ್ವನ ಧ್ವನಿಯಲ್ಲಿ ಅದೇನೋ ನೋವಿದೆ ಎಂದು ತಿಳಿದು, ಓಕೆ ಶರು, ನಾಳೆ ಸಿಗ್ತೀನಿ, ಗುಡ್ ನೈಟ್, ಬಾಯ್ ಅಂತ ಹೇಳಿ ಕಾಲ್ ಕಟ್ ಮಾಡ್ದ ಸಂಪತ್. ಹಾಗಾದರೆ ಶರ್ವನ ಗೊಂದಲಗಳಿಗೆ ಸಂಪತ್ ಉತ್ತರ ಕೊಡ್ತಾನ? ಶಾರ್ವರಿ ಯಾವ ರೀತಿಯಲ್ಲಿ ಶರ್ವನ ಮನಸ್ಸಲ್ಲಿರುವ ಗೊಂದಲವನ್ನು ತಿಳ್ಕೋತಾಳೆ? ಎಲ್ಲದಕ್ಕೂ ಉತ್ತರ ಸಿಗುತ್ತೆ ನಿಮಗೆ ಮುಂದಿನ ಸಂಚಿಕೆಗಳಲ್ಲಿ. ಕಥೆ ಮುಂದುವರಿಯುತ್ತೆ, ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ, ನೀ ನನ್ನವಳು. ಧನ್ಯವಾದಗಳು.